ಎಲ್ಲರಿಗೂ ನಮಸ್ಕಾರಗಳು. ಗದ್ಯ ಪಾಠ 12, ನರಿ ದ್ರಾಕ್ಷಿ tomato, 5th standard state syllabus Kannada subject. ಪದಗಳ ಅರ್ಥ: ಅಮೃತ ಹಾಲು, ಗಜ ಆನೆ, ಗ್ರಹಿಸು ಅರ್ಥ ಮಾಡಿಕೋ ತಿಳಿದುಕೋ, ಪುಷ್ಟಿ ಶಕ್ತಿ ಬೆಳವಣಿಗೆ, ನೀರೂರು ಆಸೆ ಉಂಟಾಗು, ಲೀಲಾಜಾಲ ಅತ್ಯಂತ ಸುಲಭವಾದುದು, ಸೊಂಪು ಸೊಗಸು ಕ್ರಾಂತಿ, ಹೀಯಾಳಿಸು ನಿಂಗಿಸು ತೆಗಳು, ಹೊಟ್ಟೆಪಾಡು ಜೀವನೋಪಾಯ, ಕೈಗೆಟುಕದು ಕೈಗೆ ಸಿಗದ, ಗಜಗಮನ ನಿಧಾನವಾದ ನಡೆ, ಧ್ಯಾಸ ನೆನಪು ಜ್ಞಾಪನ ಸ್ಮೃತಿ, ಪಂಚಾಮೃತ ಹಾಲು ಮೊಸರು ತುಪ್ಪ ಜೇನುತುಪ್ಪ ಮತ್ತು ಸಕ್ಕರೆಗಳ ಮಿಶ್ರಣ, ವಿಕಾಸ ಅರಳು ಪ್ರಕಟಗೊಳ್ಳು, ಹಂದರ ಚಪ್ಪರ, ಹೂರಣ ಕಡುಬಿಗೆ ಸೇರಿಸುವ ಬೆಲ್ಲ ಕೊಬ್ಬರಿಯ ಮಿಶ್ರಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ರಾಮು ತರಗತಿಯಲ್ಲಿ ಹೇಳಿದ ಕತೆ ನರಿ ಮತ್ತು ದ್ರಾಕ್ಷಿ. ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂತು? ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ತೋಟಕ್ಕೆ ಬಂತು. ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು ಹೇಗೆ ಪ್ರಯತ್ನಿಸಿತು? ನರಿ ದ್ರಾಕ್ಷಿ ಹಣ್ಣನ್ನು ತಿನ್ನಲು ನೆಗೆದು ನೆಗೆದು ಪ್ರಯತ್ನಿಸಿತು. ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಯಾವುದು? ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಎಟುಕದ ದ್ರಾಕ್ಷಿ ಹುಳಿ. ನರಿಗೆ ಎಟುಕಿದ ಟೊಮ್ಯಾಟೊ ಹಣ್ಣುಗಳು ಹೇಗಿದ್ದವು? ನರಿಗೆ ಎಟುಕಿದ ಟೊಮ್ಯಾಟೊ ಹಣ್ಣುಗಳು ಕೆಲವು ಪೂರ್ತಿ ಹಣ್ಣಾದರೆ ಕೆಲವು ಅರ್ಧ ಹಣ್ಣು ಮತ್ತು ಕೆಲವು ಕಾಯಿ ಕೊಳೆತ ಕಲಿತು ಕೊಳೆತು ಹಣ್ಣುಗಳಿದ್ದವು. ಆಮೆ ಮೊಲ ಓಟದ ಸ್ಪರ್ಧೆಯಲ್ಲಿ ಯಾವುದು ಗೆದ್ದಿತು? ಆಮೆ ಮೊಲ ಓಟದ ಸ್ಪರ್ಧೆಯಲ್ಲಿ ಆಮೆ ಗೆದ್ದಿತು. ರೀಟಾ ಆಮೆ ಮೂಲದ ಕಥೆಯನ್ನು ಯಾವ ಪ್ರಾಣಿಗಳಿಗೆ ಹೋಲಿಸಿದಳು? ರೀಟಾ ಆಮೆ ಮೊಲದ ಕಥೆಯನ್ನು ಜಿಂಕೆ ಮತ್ತು ಆನೆಗೆ ಹೋಲಿಸಿದಳು. ಆಮೆ ಮೊಲದ ಕಥೆಯ ನೀತಿಯನ್ನು: ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಜ್ಞಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆ ಇರಬೇಕು ಎಂಬುದೇ ಆಮೆ ಮೊಲದ ಕಥೆಯ ನೀತಿ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ದ್ರಾಕ್ಷಿ ಗೊಂಚಲು ಸಿಗದೇ ಇದ್ದಾಗ ನರಿಯು ಏನೆಂದುಕೊಂಡಿತು? ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಗೆ ಹೋದರೆ ರೋಗವೂ ಬರುತ್ತದೆ. ಈ ಹಣ್ಣುಗಳು ಕೈಗೆ ಎಟುಕದೇ ಹೋದದ್ದು ಒಳ್ಳೆಯದೇ ಆಯಿತು. ದ್ರಾಕ್ಷಿ ಗೊಂಚಲು ಸಿಗದೇ ಇದ್ದಾಗ ನರಿ ಏನೆಂದುಕೊಂಡಿತ್ತು? ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಗೆ ಹೋದರೆ ರೋಗವೂ ಬರುತ್ತದೆ. ಈ ಹಣ್ಣುಗಳು ಕೈಗೆ ಎಟುಕದೇ ಹೋದದ್ದು ಒಳ್ಳೆಯದಾಯಿತು. ರೀಟಾ ನರಿ ದ್ರಾಕ್ಷಿ ಕಥೆಯನ್ನು ಯಾವ ರೀತಿ ವಿಸ್ತರಿಸಿದಳು? ಆಗ ರೀಟಾ ವಿಚಾರ ಮಾಡಿ ಹೇಳಿದಳು, ಆ ನರಿ ಹಸಿದಿತ್ತು, ಕಣ್ಣಿಗೆ ಕಾಣುವ ದ್ರಾಕ್ಷಿ ಎಟುಕಲಿಲ್ಲ, ಅಂದ ಮೇಲೆ ಅದು ಕೈಗೆ ಎಟುಕುವ ಹಣ್ಣನ್ನೇ ತಿಂದಿರಬಹುದು ಎಂಬುವ ರೀತಿಯಲ್ಲಿ ವಿವರಿಸಿದಳು. ನರಿ ಟೊಮೆಟೊ ಕಥೆಯ ನೀತಿಯನ್ನು: ಕನ್ನಡಿಯೊಳಗಿನ ಗಂಟೆಗಿಂತ ಕೈಯೊಳಗಿನ ದಂಟೇ ಮೇಲು, ಪಾಲಿಗೆ ಬಂದಿದ್ದೇ ಪಂಚಾಮೃತ ಎಂದು ಸ್ವೀಕರಿಸಿ ಅಷ್ಟರಲ್ಲೇ ತೃಪ್ತಿ ಪಡುವುದರಲ್ಲಿ ಜಾಣತನವಿದೆ ಎಂದು ಕಥೆಯ ನೀತಿಯನ್ನು ನಿರೂಪಿಸಬಹುದು.
ಕನ್ನಡಿಯೊಳಗಿನ ಗಂಟೆಗಿಂತ ಕೈಯೊಳಗಿನ ದಂಟೆಯೇ ಮೇಲು. ಪಾಲಿಗೆ ಬಂದಿದ್ದೇ ಪಂಚಾಮೃತ ಎಂದು ಸ್ವೀಕರಿಸಿ ಅಷ್ಟರಲ್ಲೇ ತೃಪ್ತಿ ಪಡುವುದರಲ್ಲಿ ಜಾಣತನವಿದೆ ಎಂದು ಕಥೆಯ ನೀತಿಯನ್ನು ನಿರೂಪಿಸಬಹುದು. ಕತೆಗಳನ್ನು ಹೇಗೆ ಗ್ರಹಿಸಬೇಕೆಂದು ಗುರುಗಳು ಮಕ್ಕಳಿಗೆ ಹೇಳಿದರು? ಕತೆಗಳನ್ನು ಹೊರನೋಟಕ್ಕೆ ಕಾಣುವಂತೆ ಮಾತ್ರ ಗ್ರಹಿಸಿದರೆ ಸಾಲದು, ಜೊತೆಗೆ ಕೇಳಿದ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂಥದ್ದೇ ಕತೆಗಳನ್ನು ಕಟ್ಟುವ ಕಲ್ಪನಾಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಅಂಥ ಶಕ್ತಿಯನ್ನು ಬೆಳೆಸಿಕೊಳ್ಳಿ, ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತದೆ. ಕತೆಗಳನ್ನು ಹೊರನೋಟಕ್ಕೆ ಕಾಣುವಂತೆ ಮಾತ್ರ ಗ್ರಹಿಸಿದರೆ ಸಾಲದು, ಅವುಗಳು ಹೊರ ಹೂರಣವನ್ನು ಅಂದರೆ ಒಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಕೇಳಿದ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂಥದೇ ಕತೆಗಳನ್ನು ಕಟ್ಟುವ ಕಲ್ಪನಾಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಅಂಥ ಕಥೆಯ ಬೆಳೆಸಿಕೊಳ್ಳಿ, ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತದೆ. ಆಮೆ ಮೊಲದ ಕಥೆಯ ಸಾರವೇನು? ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಜ್ಞಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು. ಬೇರೆ ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ರೀಟಾ ಹೇಳಿದ ಆನೆ ಜಿಂಕೆ ಕಥೆಯ ವಿಶೇಷವೇನು? ಕಾಡಿನಲ್ಲಿ ವೇಗವಾಗಿ ಓಡುವ ಪ್ರಾಣಿ ಎಂದರೆ ಜಿಂಕೆ, ನಿಧಾನವಾಗಿ ಚಲಿಸುವ ಪ್ರಾಣಿ ಎಂದರೆ ಆನೆ. ಆನೆಯ ನಡಿಗೆ ಮಂದ ಗಜಗಮನ ಎನ್ನುತ್ತೇವಲ್ಲ, ಒಮ್ಮೆ ಅವುಗಳ ನಡುವೆ ಓಟದ ಸ್ಪರ್ಧೆ ನಡೆದರೆ ಹೇಗಿರಬಹುದು ಎನ್ನುವುದೇ ನನ್ನ ಕತೆ. ಇದು ರೀಟಾ ಹೇಳಿದ ಆನೆ ಜಿಂಕೆ ಕಥೆಯ ವಿಶೇಷವಾಗಿದೆ. ಇನ್ನು ಕತೆಗಳನ್ನು ವಿಸ್ತರಿಸಿ ಹೇಳುವುದರಿಂದ ಆಗುವ ಪ್ರಯೋಜನಗಳೇನು? ಕತೆಗಳನ್ನು ಹೇಳುತ್ತೇನೆ, ನೀವು ಆ ಕತೆಗಳನ್ನು ಕೇಳಿ ಅಥವಾ ಸಂತೋಷ ಪಡುತ್ತೀರಿ. ಆದರೆ ಅಷ್ಟೇ ಸಾಲದು ಅಂತ ಇನ್ನಿತರ ಸನ್ನಿವೇಶಗಳನ್ನು ಕಲ್ಪಿಸಿಕೊಂಡು ಕತೆಗಳನ್ನು ವಿಸ್ತರಿಸಿ ಮಾಡಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ವಿಕಾಸಗೊಳ್ಳುತ್ತದೆ. ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ಕತೆಗಳ ಮೂಲಕ ನಿಮ್ಮ ಭಾಷೆಯು ಶುದ್ಧವಾಗುತ್ತದೆ ಮತ್ತು ನೀವು ಭಾಷೆ ಮೇಲೆ ಒಳ್ಳೆಯ ಹಿಡಿತವನ್ನು ಸಾಧಿಸುತ್ತೀರಿ. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಈ ದ್ರಾಕ್ಷಿಗಳು ಹುಳಿಯಿರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತದೆ. ಈ ಮಾತನ್ನು ನರಿಯು ತನ್ನ ಮನಸ್ಸಿನಲ್ಲೇ ಹೇಳಿಕೊಂಡ ಮಾತು. ಎಲ್ಲರೂ ಯೋಚನೆ ಮಾಡಿರಿ, ಅದು ಏನು ಮಾಡಿರಬಹುದು? ಯಾರು ಹೇಳಿದರು? ಗುರುಗಳು. ಯಾರಿಗೆ ಹೇಳಿದರು? ವಿದ್ಯಾರ್ಥಿಗಳಿಗೆ. ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ಇದು ಗುರುಗಳು ವಿದ್ಯಾರ್ಥಿಗಳಿಗೆ ಹೇಳಿದರು. ಇನ್ನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೀರಿ. ನಿರಾಸೆ, ಆಸೆ, ಅಮೃತ, ವಿಷ, ತೃಪ್ತಿ, ಅತೃಪ್ತಿ, ಹೊರನೋಟ, ಒಳನೋಟ, ಪ್ರಯೋಜನೆ, ಅಪ್ರಯೋಜನ, ಸಜ್ಜನ, ದುರ್ಜನ, ವಿವೇಕ, ಅವಿವೇಕ. ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ. ಕನ್ನಡಿಯೊಳಗಿನ ಗಂಟೆಗಿಂತ ಕೈಯೊಳಗಿನ ದಂಟೇ ಮೇಲು. ಪಾಲಿಗೆ ಬಂದಿದ್ದೇ ಪಂಚಾಮೃತ, ಎಟುಕದ ದ್ರಾಕ್ಷಿ ಹುಳಿ. ಈ ಪಾಠದಲ್ಲಿ ಬಳಕೆಯಾಗಿರುವ ದ್ವಿರುಕ್ತ ಪದಗಳನ್ನು ಹುಡುಕಿ ಬರೀರಿ. ಜ್ಞಾನ, ಧ್ಯಾಸ, ನಗೆದು ನಗೆದು, ಹಾಕುತ್ತಾ ಹಾಕುತ್ತಾ. ಕೆಳಗಿನ ಪದಗಳ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೀರಿ. ನೀರೂರು, ಮಾವಿನ ಹಣ್ಣು ಕಂಡರೆ ಬಾಯಲ್ಲಿ ನೀರೂರುತ್ತದೆ. ಪ್ರೋತ್ಸಾಹಿಸು, ಗುರುಗಳು ವಿದ್ಯಾರ್ಥಿಗಳಿಗೆ ಓದಲು ಪ್ರೋತ್ಸಾಹಿಸಿದರು. ಲೀಲಾಜಾಲ, ಲೀಲಾಜಾಲವಾಗಿ ಬರೆಯುವುದನ್ನು ಬೆಳೆಸಿಕೊಳ್ಳಿ. ಇನ್ನು ಕಲ್ಪನಾಶಕ್ತಿ, ನಾವು ನಮ್ಮ ಕಲ್ಪನಾಶಕ್ತಿ ಬೆಳೆಸಬೇಕು. ಸಜ್ಜನ, ನಾವು ಸಜ್ಜನರಾಗಬೇಕು. ಆಕರ್ಷಣೆ, ನಾನು ಗುಲಾಬಿ ಹೂವನ್ನು ನೋಡಿ ಆಕರ್ಷಿತಳಾದೆ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದಿದೆ, ಅವುಗಳನ್ನು ಗಮನಿಸಿರಿ. ಕೈಗೆಟುಕು, ಕೈಗೆ ಪ್ಲಸ್ ಎಟುಕು, ಪಂಚಾಮೃತ ಪಂಚ ಪ್ಲಸ್ ಅಮೃತ. ಕನ್ನಡಿಯೊಳಗಿನ ಕನ್ನಡಿ ಪ್ಲಸ್ ಒಳಗಿನ. ವಿದ್ಯಾರ್ಥಿ ವಿದ್ಯಾ ಪ್ಲಸ್ ಆರ್ತಿ. ಸಜ್ಜನ ಸತ್ ಪ್ಲಸ್ ಜನ ಸಜ್ಜನ. ನಿಮಗೂ ಕೂಡ ಈ ಪಾಠದ ನರಿ ಮತ್ತು ದ್ರಾಕ್ಷಿ ಕತೆ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.